ಎಲ್ಲರೂ ಎಚ್ಚರದ್ರಿ? ಎಚ್ಚರದ್ರಿ? ಎಲ್ಲರೂ ಎದ್ದಿರಿ? ಎದ್ದಿರಿ? ಏನು ಮಲ್ಕೊಂಡ್ರಿ ಇನ್ನು? ಹಿಂದಕ್ಕೊಂದು ಪದ್ಧತಿ ಇತ್ತು, ಬಹುಶಃ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ನೀವು ಸಣ್ಣವರಿದ್ದಾಗ ನಿಮ್ಮ ಅವ್ವ ನಿಮ್ಮ ಅವ್ವ ಅವ್ವ ಹೊಸಲಿ ಪೂಜೆ ಮಾಡ್ತಿದ್ರು, ಹೊಸಲಿ ಪೂಜೆ ಮಾಡ್ತಿದ್ರು, ರಂಗೋಲಿ ಹಾಕ್ತಿದ್ರು, ಹೊರಗಡೆ ಯಾರೋ ಅಡ್ಡಾಡ್ತಿದ್ರು. ಒಂದು ಒಂದು ಮಾತಿತ್ತು, ಎದ್ದೆ ಅಕ್ಕನವರು. ನಿಮ್ಗೆ ಗೊತ್ತಿಲ್ಲ, ಎದ್ದೆ ಅಕ್ಕ ಅನ್ನೋರು ಅವರು, ಎದ್ದಿ ಅಯ್ಯಕ್ಕ ಅನ್ನೋರು, ಎದ್ದಿ ಅಯ್ಯಕ್ಕ ಅನ್ನೋರು.
ಎದ್ಯಾಕ ಹಾಂ ಅದು ಎದ್ಯಾಕ.
ಆಕಿ ಹೊರಗೆ ಹೋಗೋಕೆ ಎಲ್ಲೋ ಹೊಕ್ಕಿದ್ಲು, ಕಾಯಿಪಲ್ಲೆ ತರಕ್ಕೋ ಏನೋ ಏನೋ ಮಾಡೋಕೆ. ನಾ ಎದ್ದಿನಕ್ಕ, ನೀ ಅಕ್ಕ ಅನ್ನೋಕೆ ಹೊಳ್ಳಿ, ನಾನೇ ಎದ್ದಿನಕ್ಕ ಅನ್ನೋಕೆ. ಇದು ಇತ್ತಿದ್ದು ಒಂದು ಪದ್ಧತಿ ಇತ್ತು, ಪದ್ಧತಿ ಇತ್ತು. ನೋಡಿ ಏನದ ವಿಚಿತ್ರ ನೋಡಿ. ಆಕೆ ಎದ್ದು ಹಾಗ ಇದು ಬಾ ಇದನ್ನು ಪೂಜೆ ಮಾಡಕತ್ತಾಳ, ಹೊಸಲು ಪೂಜೆ ಮಾಡಕತ್ತಾಳ, ರಂಗೋಲಿ ಹಾಕಕತ್ತಾಳ, ಎದ್ದಲ್ಲೇ ಮಾಡಕತ್ತಾಳ ಆಕೆ. ಆಕೆ ಎದ್ದು ಹೋಗತ್ತಾಳ, ಆಕೆ ಮಕ್ಕೊಂಡೆಲ್ಲ ಹೋಗಾಗತ್ತಾನ. ಮತ್ತು ಇವು ಯಾಕೆ ಕೇಳಿದ್ರು ಅವರು? ಯಾಕೆ ಕೇಳಿದ್ರು?
ಅಂದರೆ ಪೂರ್ತಿ ನಿದ್ರೆ ಕಳೆದು ಎಚ್ಚರದಿಂದ ಕೆಲಸಕ್ಕೆ ತೊಡಗಿಸ್ಕೊಂಡಿದೀಯ.
ಅದಕ್ಕೆ ವಿವೇಕಾನಂದರು ಏನಂದರು? ಹೇಳಿ ಎದ್ದೇಳಿ ಅಂದ್ರು ಅವರು. ಬರೀ ಹೇಳಿ ಅಂತ ಬಿಡಲಿಲ್ಲ ಅವರು, ಹೇಳಿ ಎದ್ದೇಳಿ ಅಂದ್ರು ಅವರು.
ಎಚ್ಚರಗೊಳ್ಳಿ.
ಹೇಳಿ ಎದ್ದೇಳಿ. ಹೆಂಗಪ್ಪ ಇದು? ಏನು ಏನು ಅರ್ಥ ಐತೆ ಇದಕ್ಕೆ? ಏನು ಅರ್ಥ ಐತೆನ ಇದಕ್ಕೆ? ಏನು ಅರ್ಥ ಐತೆ? ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ತಾಯಂದಿರಿದ್ರಿ ನೀವು, ನಿಮ್ಮ ಮಕ್ಕಳು ಮುಕ್ಕೊಂಡಿರ್ತಾವೆ, ಹೌದಾ? ಹಾಸ್ಯ ಮುಕ್ಕೊಂಡಿರ್ತಾವೆ, ಮಕ್ಕಳಿಗೆ ನಿದ್ದೆ ಜಾಸ್ತಿ, ಓದಬೇಕು ಬರಿಬೇಕು, ಇಲ್ಲ ಇಲ್ಲ ಎಷ್ಟು ಇದು ತಾಯಂದಿರು ಬಡ್ಕೋಬೇಕು. ಎಂಟು ಗಂಟೆ ಆತು ಹೇಳ, ಸ್ಕೂಲಿಗೆ ಹೋಗ್ಬೇಕು ಹೇಳ, ಎದ್ದಿನ ಬಿಡವಾ ಅಂತಂದ, ಅದು ಮುಕ್ಕೊಂಡಲ್ಲೇ ಎದ್ದಿನ ಬಿಡವಾ ಅಂತಾರೆ ಅವರು. ಅದು ಎದ್ದದ್ದು, ಅದು ಎದ್ದಿನಿ ಅಂತಾರ. ಮತ್ತೆ ಹಾಸಿಗೆ ಬಿಟ್ಟಿರಂತ ಆಕೆ ಮಾ ತಾಯಿ ಎದ್ದಿ ಕರೆ ಹಾಸಿಗೆಗದಿ ಏಳಿ ಎದ್ದಿನಿ ಅಂತಾನ, ಎದ್ದೇಳಿ ಏಳಿ ಎದ್ದೇಳಿ ಅನ್ನೋದು, ಹೌದಾ? ಅದಕ್ಕೆ ನಿಮಗೆ ಹೇಳಿದ್ನಲ್ಲ, are you awaken? ಮುಕ್ಕೊಂಡ್ರಿ ಒಳಗೆ ಒಳಗೆ ಮುಕ್ಕೊಂಡ್ರಿ. ತಾಮಸ್ ಬಂದದ, ತಾಮಸ್ ಬಂದದ, ಆಲಸ್ಯದ. ಯಾಕಂದ್ರೆ ಮಂಪರ್ಕ ಹೋದತ್ತ. ನಿದ್ದೆ ಸರಿ ಆಗ್ಲಿಕ್ಕೆ ಬಂದ್ರೆ ವರ್ಕ್ ಆಗೋಲ್ಲ ಅದು ಗಾಡಿ. ಹೊಟ್ಟೆ ತುಂಬಿದ್ರೂ ವರ್ಕ್ ಆಗಲ್ಲ, ಖಾಲಿ ಹೊಟ್ಟಿದ್ರೂ ವರ್ಕ್ ಆಗಲ್ಲ.
ಹಾಂ, ಲೆಥರ್ಜಿಕ್ನೆಸ್ ಬರ್ತದೆ. ಹ್ಞೂ, ಅದಕ್ಕೆ ಒಂದು ಕೆಲಸ ಮಾಡೋಣ, ಒಂದಷ್ಟು ಅದನ್ನು ಜಾಗೃತ ಮಾಡೋಣ. ಹ್ಞೂ, ಸೀದಾ ಕೊಡ್ರಿ ನೋಡೋಣ, ಶ್ರೇಷ್ಠ. ಹಿಂಗೆ ಯಾವತ್ತು ಯಾರನ್ನ ಹೇಳ್ತೀವಿ ನೋಡಿ, ಹಿಂಗೆ ಕೂಡಬಾರ್ದು. ನೀನು ಕುಂತಿದ್ದಿಲ್ಲ ಇನ್ನೂ, ಈಗ ನೀ ಕುಂತಿದ್ದಿಲ್ಲ, ಹಿಂಗೆ ಕುಂತ್ರ ಒಂದು ಗಾದೆ ಮಾತು ಬರ್ತದ, ತಿಳ್ಕೋರಿ, ಬಾಗಿದ ಬೆನ್ನು ರೋಗಕ್ಕೆ ಮೂಲ ಅಂತ. ನೀವು ಬಾಗಿ ಕೂಡ ಕಲ್ತಿರಲ್ಲೋ, ರೋಗ ಶುರು ಆಯ್ತಂತ. ಅದಕ್ಕೆ ಹೆಂಗೆ ಕೂಡ್ಬೇಕು? ಸ್ಟ್ರೇಟ್, ಬೆನ್ನು ಹುರಿ ಸ್ಟ್ರೇಟ್ ಇರಬೇಕು, ಅದಕ್ಕೆ ಸ್ಟ್ರೇಟ್. ಓಕೆ, ಮೈಯೆಲ್ಲ ಸರಳಿ ಬಿಡ್ರಿ, ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚಿ ನಿದ್ದೆಯರ ಮಾಡಿರಿ, ಎದ್ದರೆ ಹೇಳ್ರಿ. ಕಣ್ಣು ಮುಚ್ಚ್ರಿ, ಹತ್ತೇ ಹತ್ತು ನಿಮಿಷ ಕಣ್ಣು ಮುಚ್ಚ್ರಿ, ಶಾಂತವಾಗಿ ಕಣ್ಣು ಮುಚ್ಚ್ರಿ. ಮುಚ್ಚಿ ಏನು ಮಾಡಬೇಕು? ಉಸಿರು ನೋಡ್ಕೋಬೇಕು. ನಿಮ್ಮ ಉಸಿರು ನೋಡ್ಕೊಳ್ಳಿ, ನಿಮ್ಮ ಉಸಿರು ನೋಡ್ಕೊಳ್ಳಿ, ನಿಮ್ಮ ಉಸಿರು ನೋಡ್ಕೊಳ್ಳಿ. ತಾದಾತ್ಮ್ಯ ಭಾವದಿಂದ ತೀವ್ರ ಆಸಕ್ತಿಯಿಂದ ನಿಮ್ಮದೇ ಉಸಿರನ್ನು ನೋಡ್ಕೊಳ್ಳಿ. ನನ್ನ ಉಸಿರು ಎಲ್ಲಿ ಹೋಗ್ತದ? ದೇಹದ ಒಳಗಡೆ ಎಲ್ಲಿ ಹೋಗ್ತದ? ಶ್ವಾಸಕೋಶದೊಳಗೆ ಎಲ್ಲಿ ಹೋಗ್ತದ? ಸಹಜ ಉಸಿರು. ಕಣ್ಣು ಮುಚ್ಚುವುದದ, ನೋಡ್ಕೊಳ್ಳೋದದ. ದೀರ್ಘ ಉಸಿರಾಟ ಅಲ್ಲ, ಸಹಜ ಉಸಿರಾಟ. ನೇರವಾಗಿ ಕೂತಿದ್ದೀರಿ, ನೀವು ಅಲುಗಾಡ್ತಾ ಇಲ್ಲ. ಸಹಜ ಉಸಿರಾಟ. ಅಲುಗಾಡಬೇಡಿ, ಸ್ಥಿರವಾಗಿ ಕೂತ್ಕೊಳ್ಳಿ. ದೇವರ ಗುಡಿಯೊಳಗೆ ಒಂದು ಮೂರ್ತಿ ಹೆಂಗಿರುತ್ತೆ ಆ ಥರ ಕೂತ್ಕೊಳ್ಳಿ.
ಈಗ ದೀರ್ಘ ಉಸಿರಾಟ ಮಾಡ್ಕೊಳ್ಳಿ.